ಸಿ, ಅಲೈನ್ಮೆಂಟ್ ನಾವು ಕೂರ್ಸ್ಲಿಕ್ಕೆ ಏನಿದೆ ಆ ಇದಕ್ಕೆ ಪ್ಲೇಸ್ಗೆ ಬಂದ್ ಆಯ್ತು ವೆಹಿಕಲ್.
ಹಾಂ
ಸೊ ಈ ಸೆನ್ಸಾರ್ ಮತ್ತೆ ಈ ಸೆನ್ಸಾರ್, ಸೊ ಎರಡಕ್ಕೂ ಏನು ಇಂಟರ್ ಕನೆಕ್ಷನ್ ಇರುತ್ತೆ.
ಹಾಂ ಓಕೆ, ಇದು ಓಕೆ ಓಕೆ. ಎಲ್ಲಿ ಲೂಸ್ ಮಾಡ್ತೀರಾ?
ಈ ನೆಟ್ ಲೂಸ್
ಓಹೋ, ಆ ನಟ್ ಲೂಸ್ ಮಾಡ್ತೀರಾ? ಓಕೆ ಓಕೆ.
ಇಲ್ಲಿ ಮಾಡಿ ಇಲ್ಲಿ ತಿರ್ಸ್ತೀರಿ, ಟೈನ ತಿರ್ಸ್ತೀರಿ.
ಹಾಂ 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 ಹಾಂ
ಹಿಂಗೆ ತಿರ್ಸಿದಾಗ ಆಚೆ ಹೋಗ್ಬೇಕು. ನೀವು ಎಲ್ಲಾದ್ರೂ ಗುಂತಿರತ್ತೆ, ಅಲ್ಲಿ ಇಳಿಸ್ತೀರಾ, ಅಲೈನ್ಮೆಂಟ್ ತಪ್ಪೋಗುತ್ತೆ.
ಹಾಂ ಹಾಂ ತಪ್ಪೋಗುತ್ತಾ? ಓಕೆ ಓಕೆ. ನೋಡಿ ವೀಕ್ಷಕರೇ, ಇದೇ ರಾಡನ್ನು ಅವರು ಅಡ್ಜಸ್ಟ್ ಮಾಡೋದು. ಓ, ಕೆಳಗಡೆ ಹಾಂ ಹಾಂ ಗ್ರೀನ್ ಬಂತಲ್ಲ, ಅದೇ ಪ್ರತಿಯೊಬ್ಬರು ಇದನ್ನ ಮಾಡ್ತಾರೆ.
ಇದು ಮಾಡೋದ್ರಿಂದ ಟೈರ್ ಲೈಫ್ ಇರುತ್ತೆ.
ಹಾಂ ಓಕೆ.
ಸೊ ನಿಮ್ಗೆ ಟೈರ್ ತಿನ್ನಲ್ಲ.
ಹಾಂ ಹಾಂ
ಸೊ ಸ್ಟೇರಿಂಗ್ ಸಹ ಸ್ಟಡಿ ಆಗಿರುತ್ತೆ.
ಓಕೆ.
ಹೌದು ಸರ್.
ಯಾವುದೇ ಕಾರ್ ಇದ್ರೂ ಒನ್ ಡೇ ಅಲ್ಲಿ ಸರ್ವಿಸ್ ಕೊಡ್ತಾರೆ. ಜೊತೆಗೆ ಈಗ ಒಂದು 20,000 ಆಗ್ತಿದೆ ಸರ್ವಿಸ್ ಕಾಸ್ಟ್ ಅಂತ ಇದ್ರೆ ಅದನ್ನ ಸರಿಸುಮಾರು 10,000 ರೂಪಾಯಿ ಒಳಗಡೆನೆ ರೆಡಿ ಮಾಡಿ ಕೊಡ್ತಾರೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ವೀಕ್ಷಕರೇ, ಈಗ ನಾವು ನಮ್ಮ ಹತ್ರ ಕಾರ್ ಇದ್ರೆ ಅದನ್ನ 5,000 ಕಿಲೋಮೀಟರ್ಗೆ 10,000 ಕಿಲೋಮೀಟರ್ಗೆ ಅಲೈನ್ಮೆಂಟ್ ಮಾಡಬೇಕು ಅಂತ ಬರುತ್ತೆ. ಸೊ ಈ ಅಲೈನ್ಮೆಂಟ್ ಮಾಡೋದು ಹೆಂಗೆ ಅನ್ನೋದು ಒಂದು ದೊಡ್ಡ ಕ್ವಶನ್ ನಮ್ಮಂಥವ್ರಿಗೆ.
ಹಾಂ ಸರ್.
ಸೊ ಹಾಗಾಗಿ ಅಲೈನ್ಮೆಂಟ್ ಹೆಂಗೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ ಅಂತ ಬಂದಿದ್ದೀನಿ. ಬರೀ ನೋಡೋಕೆ ಎಲ್ಲರಿಗೂ ಸಿಗುತ್ತೆ, ಅಂದರೆ ಕಾರಿದ್ದವರೆಲ್ಲ ತಗೊಂಡೋಗ್ತಾರೆ, ಅಲೈನ್ಮೆಂಟ್ ಮಾಡ್ಕೊಡಿ ಸರ್ ಅಂತ ಹೇಳಿದ ತಕ್ಷಣ ಅಲೈನ್ಮೆಂಟ್ ಮಾಡ್ಕೊಡ್ತಾರೆ. ಆದರೆ ಅದರ ಕಂಪ್ಲೀಟ್ ಪ್ರೋಸೆಸ್ ಹೆಂಗಾಗುತ್ತೆ, ನಿಜವಾಗಿಯೂ ಅಲೈನ್ಮೆಂಟ್ ಅಂದ್ರೆ ಏನು, ಯಾಕೆ 5,000ಕ್ಕೆ ಮಾಡಬೇಕು, ಯಾಕೆ 10,000ಕ್ಕೆ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನ ಕೊಡೋದಕ್ಕೆ ಸರ್ ನಿಮ್ಮ ಪೂರ್ಣ ಹೆಸರು?
ಸರ್ ಚಂದ್ರಶೇಖರ್ ಅಂತ ಹೇಳಿ ಸರ್. ಹಾಂ sir.
Chandrashekhar ಅವರಿದ್ದಾರೆ.
Pranav Automotive Bosch Car Service,
Automotive Bosch Car Service, ಇವರ ಕಚೇರಿ ಇರೋದು Electronic City.
Electronic City, Neeladri Road. So ಇದು ಸೆನ್ಸಾರ್, ಓಕೆನಾ ಸರ್?
Super. ಓಕೆ, ಇದು ಬ್ಲ್ಯಾಕ್ ಇದೆಯಲ್ಲ ಈ ಸೆನ್ಸಾರಾ?
ಹೌದು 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 ಹೌದು. ಸಿ, ಅಲೈನ್ಮೆಂಟ್ ನಾವು ಕೂರ್ಸ್ಲಿಕ್ಕೆ ಏನಿದೆ ಆ ಇದಕ್ಕೆ ಪ್ಲೇಸ್ಗೆ ಬಂದ್ ಆಯ್ತು ವೆಹಿಕಲ್.
ಹಾಂ
ಸೊ ವೆಹಿಕಲ್ ಬಂದಾದ್ಮೇಲೆ ಸೊ ಇದೇನಿದೆ ಈ ಒಂದು ಹಂಟರ್ ಅಂತೇಳಿ, ಇದು ಸೆನ್ಸಾರ್ ಇದು.
ಓಕೆ, ಬಂತು. ಹ್ಞೂ ಹಾಂ ಓಕೆ ಓಕೆ.
ಓಕೆ, ಈ ಸೆನ್ಸಾರ್ 4 ಟೈರ್ಗೆ ಹಾಕ್ತೀವಿ.
ಓ, 4 ಟೈರ್ಗೆ ಹಾಕಬೇಕು.
ಹೌದು, 4 ಟೈರ್ಗೆ ಹಾಕ್ತೀವಿ.
ಹಾಂ.
ಸೊ ನೋಡಿ, ಅದು ಸೆನ್ಸಾರ್ ಕಂಪ್ಲೀಟ್, ಅದು ಕೂತ್ಕೊಳ್ಳೋವರೆಗೂ ಅದು ಏನೂ ವರ್ಕ್ ಆಗಲ್ಲ.
ಓ, ಅದು ಹಾಂ
ಸೊ ಈ ಸೆನ್ಸಾರ್ ಮತ್ತೆ ಈ ಸೆನ್ಸಾರ್, ಸೊ ಎರಡಕ್ಕೂ ಏನು ಇಂಟರ್ ಕನೆಕ್ಷನ್ ಇರುತ್ತೆ.
ಹಾಂ ಓಕೆ, ಇದು ಓಕೆ ಓಕೆ ಹಾಂ
ಇಲ್ಲಿ ಕರೆಕ್ಟ್ ಆಗಿ ಸ್ಟೇರಿಂಗ್ ಕರೆಕ್ಟ್ ಬಂತು ಅಂದ್ರೆ ನಿಮ್ಗೆ ಅಲ್ಲಿ ಅಲೈನ್ಮೆಂಟ್ ಓಕೆ ಅಂತ ಬಂದ್ಬಿಡುತ್ತೆ, ಎಲ್ಲ ಕಂಪ್ಲೀಟ್ ಗ್ರೀನ್ ಅಲ್ಲಿ ಬಂದ್ಬಿಡುತ್ತೆ.
ಓಕೆ.
ಸರ್, ಈ ಕೆಳಗಡೆ ಕ್ಯಾಮ್ರಾ ಹೋಗುತ್ತಾ ಸರ್?
ಕ್ವಶನ್ ಹಾಂ ಎಸ್, ಕ್ಯಾಮರಾ ಹೋಗುತ್ತೆ ಸರ್. Okay bye.
Hammer ಬಿದ್ದರೆ ಇದು ಟೈರ್ ಅಂತ ನಮಗೆ ಇದ್ರ ಜೊತೆನೆ ನಮಗೆ ವೀಲ್ ಹಿಂಗೆ ಹಂಗೆ ಅಡ್ಜಸ್ಟ್ ಆಗೋದು.
ಓಕೆ ಹಾಂ, ಅಡ್ಜಸ್ಟ್ ಆಗೋದು. ಹಾಂ ಹಾಂ,
ಇದು ಲೂಸ್ ಮಾಡಿ ನಾವು ಇದಕ್ಕೆ ಅದು ಕರೆಕ್ಟಾಗಿ ಅಡ್ಜಸ್ಟ್ ಮಾಡಿ ಈ ನೆಟ್ ಲೂಸ್
ಎಲ್ಲಿ ಲೂಸ್ ಮಾಡ್ತೀರಾ? ಓಹೋ, ಆ ನಟ್ ಲೂಸ್ ಮಾಡ್ತೀರಾ? ಓಕೆ ಓಕೆ.
ಇಲ್ಲಿ ಮಾಡಿ ಇಲ್ಲಿ ತಿರ್ಸ್ತೀರಿ, ಟೈನ ತಿರ್ಸ್ತೀರಿ.
ಹಾಂ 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 ಹಾಂ
ಹಿಂಗೆ ತಿರ್ಸಿದಾಗ ಆಚೆ ಹೋಗ್ಬೇಕು, ಒಳಗಡೆ ಹೋಗ್ಬೇಕು, ಅಲ್ಲಿ ನೋಡ್ಕೊಂತೀರಿ ಸಿಸ್ಟಮ್ ಅಲ್ಲಿ.
ಓಕೆ. ಹಾಂ ಓಕೆ ಓಕೆ.
ಅಲ್ಲಿ ನೋಡ್ಕೊಂಡು ತಪ್ಪೈತೆ, ಜಾಸ್ತಿ ರೈಟ್ಗೆ ಐತೆ.
ಈಗ ಅದು ಅಲೈನ್ಮೆಂಟ್ ತಪ್ಪಿದೆಯಾ ಅದು? ಹೌದಾ?
ಈಗ ಇಲ್ಲಿಂದ ಅಡ್ಜಸ್ಟ್ ಆಗುತ್ತೆ.
ಹಾಂ, ಜಾಸ್ತಿ ರೇಟ್ ಅಡ್ಜಸ್ಟ್ ಆಗುತ್ತೆ. ಓಕೆ, ಈಗ ಒಂದು ಕ್ವಶನ್ ಬೈ, 5,000ಕ್ಕೆ ಚೇಂಜ್ ಮಾಡಬೇಕು, 10,000ಕ್ಕೆ ಚೇಂಜ್ ಮಾಡಬೇಕು ಅಂತ ಹೇಳ್ತಾರಲ್ಲ, ಯಾಕೆ?
ಚೇಂಜ್ ಅಂತಲ್ಲ, ಈಗ ನೀವು ಎಲ್ಲಾದ್ರೂ ಗುಂತಿರತ್ತೆ, ಅಲ್ಲಿ ಇಳಿಸ್ತೀರಾ, ಅಲೈನ್ಮೆಂಟ್ ತಪ್ಪೋಗುತ್ತೆ.
ಹಾಂ ಹಾಂ, ತಪ್ಪೋಗುತ್ತಾ? ಓಕೆ ಓಕೆ. ಹಾಂ, ಎವ್ರಿ ಹಾಂ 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 Okay okay, super.
ಸಾಮಾನ್ಯವಾಗಿ ಬರಲ್ಲ, ಗುಂತಲ್ಲಿ ಎಲ್ಲಾದ್ರೂ ಜೋರಾಗಿ ಬಿಟ್ರೆ ಅಲ್ಲಿಂದ ಅಲೈನ್ಮೆಂಟ್ ಚೇಂಜ್ ಆಗುತ್ತೆ.
Okay, ನೋಡಿ ವೀಕ್ಷಕರೇ, ಇದೇ ರಾಡನ್ನು ಅವರು ಅಡ್ಜಸ್ಟ್ ಮಾಡೋದು ಕಾಣಿಸ್ತಿರ್ಬೋದು, ಕಾಣಿಸ್ತಿದ್ಯಾ?
ಅದೇ ರಾಡು ಆ ಕಡೆ ಒಂದು ರಾಡ್ಗೊಂದು ಇದಿದೆ. ಓ, ಆ ಕೆಳಗಡೆ ಹಾಂ ಹಾಂ ಗ್ರೀನ್ ಬಂತಲ್ಲ ಅದೇ.
ಹೌದು, ಗ್ರೀನ್ ಬಂದ್ರೆ ಬ್ಯಾಲೆನ್ಸ್ ಐತೆ ಅಂತ. ಈಗ ನಾವಿಲ್ಲಿ ಅಡ್ಜಸ್ಟ್ ಮಾಡಿದ್ರೆ ಅದು ಕರೆಕ್ಟ್.
ಓಕೆ, ಅಡ್ಜಸ್ಟ್ ಮಾಡಿದ್ರೆ ಅಲ್ಲಿ ಗ್ರೀನ್ ಆಗುತ್ತೆ ಈಗ.
ಅದು ವಿಡಿಯೋ ತಗೊಳ್ಳಿ, ಅಡ್ಜಸ್ಟ್ ಮಾಡಿ
ಓಕೆ ಓಕೆ, ಸೂಪರ್. ಅಷ್ಟೇ ಅಲ್ವಾ?
ಅಷ್ಟೇ. ಹಾ.
ಓಕೆ, ನೋಡಿ ಈಗ ಪ್ರತಿ 5,000ಕ್ಕೆ 10,000ಕ್ಕೆ ನಾವು ಇದನ್ನ ಮಾಡಿದ್ರೆ ಬೆಸ್ಟ್ ಅಲ್ವಾ ಸರ್?
ಹೌದು ಸರ್, ಖಂಡಿತ.
ಓಕೆ, ಕಾರ್ ಇರುವ ಪ್ರತಿಯೊಬ್ಬರು ಇದನ್ನ ಮಾಡ್ತಾರೆ.
ಇದು ಮಾಡೋದ್ರಿಂದ ನಿಮ್ದು ಟೈರ್ ಲೈಫ್ ಇರುತ್ತೆ.
ಹಾಂ, ಓಕೆ, ಹಾಂ ಹಾಂ,
ಸೊ ನಿಮ್ಗೆ ಟೈರ್ ತಿನ್ನಲ್ಲ. ಸೊ ಸ್ಟೇರಿಂಗ್ ಸಹ ಸ್ಟಡಿ ಆಗಿರುತ್ತೆ.
ಓಕೆ ಸರ್, ಇನ್ನೊಂದು ಪ್ರಶ್ನೆ ಕೇಳ್ಬಿಡ್ತೀನಿ.
ಹೇಳಿ ಸರ್, ಹೇಳಿ ಸರ್.
ಈ ಒಂದು ಟೈರ್ ನಾವು ಕಾರಿಗೆ ಏನು ಹಾಕ್ತೀವಿ, ಈ ಟೈರ್ ಎಷ್ಟು ಸಾವಿರ ಕಿಲೋಮೀಟರ್ ಓಡುತ್ತೆ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ?
ಹಾಂ ಸರ್. ಸರ್, ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರೆ, ಈಗ ನಾವು ನೋಡಿದ್ವಿ, ನಮ್ಮ ಅಪೋಲೋದವರೇ ಹೇಳ್ತಾ ಇದಾರೆ 1 ಲ್ಯಾಕ್ ಓಡಿಸ್ಬೋದು ಅಂತೇಳಿ.
ಹಾಂ, ಎಸ್ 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 ಎಸ್, ಹಾಂ
ಸೊ ಆ 1 ಲ್ಯಾಕ್ ನಾವು ಓಡಿಸ್ಬೋದು, ಬಟ್ ಅವ್ರದ್ದೇ ಆದಂಥ ಕೆಲವೊಂದು ಟರ್ಮ್ಸ್ ಅಂಡ್ ಕಂಡೀಷನ್ ಇದೆ. ಅವ್ರು ಹೇಳ್ದಂಗೆ ಡ್ರೈವ್ ಮಾಡಬೇಕು.
ಹಾಂ,
ಈಗ ಹೇಳಿದ್ರಲ್ಲ ನೀವು, ಎವ್ರಿ 5000 ಕಿಲೋಮೀಟರ್ಗೆ ಒಂದು ಅಲೈನ್ಮೆಂಟ್ ಮಾಡಿಸ್ತಾ ಇರಬೇಕು, ಬ್ಯಾಲೆನ್ಸಿಂಗ್ ಮಾಡಿಸ್ತಾ ಇರಬೇಕು, ಮತ್ತೆ ಯಾವ ರೀತಿ ನಾವು ಮೇಂಟೈನ್ ಮಾಡ್ಬೇಕು ವೆಹಿಕಲ್ ಅಂತೇಳಿ ನಿಮ್ಗೊಂದು ಚಾರ್ಟ್ ಇದೆ.
ಹೌದು ಹೌದು, ಹಾಂ, ಕರೆಕ್ಟ್.
ನೀವು ಓಕೆ ಅಂದ್ರೆ ಆ ಚಾರ್ಟ್ ತೋರಿಸ್ತೀನಿ.
ಹಾಂ, ಓಕೆ, ತೋರ್ಸೋಣ.
ಹಾಂ ಹಾಂ ಸರ್.
ಅದಕ್ಕೂ ಮುಂಚೆ ಈ ಮಿಷನಲ್ಲಿ ಏನಾದರೂ ತುಂಬ ವೇರಿಯಂಟ್ಗಳಿರುತ್ತಾ ಸರ್? ಓಕೆ, ಇದು ಈ ಥರ, ಇದು ಪಕ್ಕ ಅಕ್ಯುರೇಟ್ ಆಗಿ ಕೊಡುತ್ತೆ, ಇನ್ನೊಂದು ಮಿಷನ್ ಸ್ವಲ್ಪ ಅಲೈನ್ಮೆಂಟ್ ಸರಿಯಾಗಿ ಮಾಡಲ್ಲ, ಆ ಥರ ಏನಾದರೂ ಇರುತ್ತಾ?
ಹ್ಞೂ ಸರ್, ಇಲ್ಲ.
ಕನ್ಫ್ಯೂಷನ್ ಇರುತ್ತಾ?
ಸಿ, ಕನ್ಫ್ಯೂಷನ್ ಅಂದ್ರೆ ಆ ಥರ ಏನಿಲ್ಲ ಸರ್. ನಾನು ನಿಮ್ಗೆ ಹೇಳಿದ್ನಲ್ಲ, ಆಟೋಮೊಬೈಲ್ನಲ್ಲಿ ಹಂಟರ್ ಅನ್ನೋದು ತುಂಬಾ ರೆಪ್ಯೂಟೆಡ್ ಬ್ರ್ಯಾಂಡ್.
ಹ್ಞೂ, ಬನ್ನಿ. ಹಾಂ, ಓಕೆ ಓಕೆ, ಹಾಂ, ಓಕೆ ಓಕೆ,
ಅಲೈನ್ಮೆಂಟ್ ಅಲ್ಲಿ ತುಂಬಾ ರೆಪ್ಯೂಟೆಡ್ ಬ್ರ್ಯಾಂಡ್. ಇದಾದ್ಮೇಲೆ ಇನ್ನೊಂದು ಈಗ ಕೆಲವು ಕೆಲವು ಇದರಲ್ಲಿ ಮೊದಲೆಲ್ಲ ಇದ್ದಿದ್ದು ಇದೊಂದೇ ಹಂಟರ್.
ಹಾಂ ಹಾಂ ಹಾಂ,
ಈಗೆಲ್ಲ ಜಾನ್ ಅಂತೇಳಿ ಮತ್ತೆ ಇನ್ನೊಂದು ಕೆಲವೊಂದು ಬ್ರ್ಯಾಂಡ್ಗಳು ಬಂದಿದೆ.
ಹ್ಞೂ, ಓಕೆ ಓಕೆ ಓಕೆ, ಹಾಂ ಹಾಂ,
ಅಲೈನ್ಮೆಂಟ್ ಜಾನ್ ಬೀಮ್ ಅಂತೇಳಿ ಅಲೈನ್ಮೆಂಟ್ ಮಿಷಿನ್ಗಳು ಬಂದಿದೆ. ಸೊ ಇದು ಹಂಟರ್ ಬಂದು ತುಂಬಾ reputed brand, one of the best alignment machine sir.
ಒನ್ ಆಫ್ the best ಇದು. S, ಯಾವುದೇ ಕಾರ್ ಇದ್ರೂ ಒನ್ ಡೇ ಅಲ್ಲಿ ಸರ್ವಿಸ್ ಕೊಡ್ತಾರೆ.
ಹೌದು ಸರ್,
ಜೊತೆಗೆ ಈಗ ಒಂದು 20,000 ಆಗ್ತಿದೆ ಸರ್ವಿಸ್ ಕಾಸ್ಟ್ ಅಂತ ಇದ್ರೆ ಅದನ್ನ ಸರಿಸುಮಾರು 10,000 ರೂಪಾಯಿ ಒಳಗಡೆನೆ ರೆಡಿ ಮಾಡಿ ಕೊಡ್ತಾರೆ ಅಲ್ವಾ ಸರ್?
ಖಂಡಿತ ಸರ್, ಮಾಡ್ತೀನಿ ದಯವಿಟ್ಟು ಸರ್.
ಓಕೆ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೀನಿ. ಯಾರೇ ಏನೇ ಕಾರ್ ಸರ್ವಿಸ್ ಇದ್ರು, ಕಾರ್ ಇಶ್ಯೂಸ್ ಇದ್ರು, ಅದು ಪೇಂಟಿಂಗ್ ಆಗಿರ್ಬೋದು ಅಥವಾ ಬಾಡಿ ಲೈನ್ ಸರಿ ಮಾಡೋದಾಗಿರ್ಬೋದು ಅಥವಾ ಟೈಯರಲ್ಲೂ ಒಂದು ಪಂಚರ್ ಇದೆಯಪ್ಪ ಅಂತ ಹೇಳಿದ್ರು ಇಲ್ಲಿ ಅದನ್ನ ರೆಡಿ ಮಾಡಿ ಕೊಡ್ತಾರೆ ಅಲ್ವಾ?
ಹೌದು ಸರ್, ಹೌದು sir.
ಎಸ್, ಈಗ ಟೈರ್ ಬಗ್ಗೆ ಹೇಳ್ತಾ ಇದ್ರೆ tyre ಬಗ್ಗೆ ಒಂದು ಮಾಹಿತಿ.
Tyre Apollo Amazer 4G life, run up to 1 lakh kilometer, tyre that delivers the promise.
ಹಾಂ, S, ಹಾಂ, Okay,
ನೀವು ಹೇಳಿದಾಗೆ ಎಷ್ಟು ಕಿಲೋಮೀಟರ್ ಓಡಿಸ್ಬೋದು ಸರ್ ಅಂತ ಹೇಳಿ ಹೇಳೋದಕ್ಕೆ ನಾನು ನಿಮ್ಗೊಂದು ಆ್ಯಡ್ ತೋರಿಸ್ತಾ ಇದ್ದೀನಿ ನಮ್ಮ ಅಪೋಲೋದು.
ಹಾಂ, ಹೌದು, ಕರೆಕ್ಟ್, ಹಾಂ
ಏನೋ we can drive up to 1 lakh kilometer.
ಹಾಂ,
ಅಂದ್ರೆ ಈ 1 ಲ್ಯಾಕ್ ಕಿಲೋಮೀಟರ್ ಡ್ರೈವ್ ಮಾಡ್ಬೋದು, ಲೈಫ್ ಇರುತ್ತೆ.
ಓಕೆ ಓಕೆ,
ಅಂದ್ರೆ ಅದು ಆ ಟೈರ್ನ ನಾವು ಯಾವ ರೀತಿ ನಾವು ನೋಡ್ಕೊಳ್ಬೇಕು ಲೈಫ್ ಬರೋ ಹಾಗೆ, ಅದು ತುಂಬಾ ಇಂಪಾರ್ಟೆಂಟ್.
ನೋಡ್ಕೋಬೇಕು. ಹಾಂ ಹಾಂ, ಅದು ಇಂಪಾರ್ಟೆಂಟು. ಓಕೆ, ಹಾಂ,
ಇದು ನೋಡಿ, ಆ common tyre damages.
Okay okay,
so ಆ ಟೈರ್ಗಳನ್ನ ನಾವು ಯಾವ್ಯಾವ ತರ ಯೂಸ್ ಮಾಡಬೇಕು, ಅಲೈನ್ಮೆಂಟ್ ಯಾವ ರೀತಿ ಮಾಡಬೇಕು, ಏನ್ ಮಾಡಬೇಕು, ಸೊ ಅದೆಲ್ಲ ನೋಡಿ.
ಹಾಂ,
ಈ ತರ ಈ ಒಂದು ಕೆಲವೊಂದು ಕ್ರೈಟೀರಿಯಾನಲ್ಲಿ ನಾವು ಅದನ್ನ ಯೂಸ್ ಮಾಡಿದ್ರೆ ಟೈರ್ ಸಹ ಏಜ್ ಬರ್ತದೆ.
ಹ್ಞೂ, ಓಕೆ ಓಕೆ, ನೋಡಿ ವೀಕ್ಷಕರೇ, ಇಷ್ಟು ವಿಚಾರಗಳಿದೆ. ಒಂದು ಅಲೈನ್ಮೆಂಟಿಂದ ಹಿಡಿದು ನಾವು ಟೈರನ್ನು ಹೆಂಗೆ ಇಟ್ಕೋಬೇಕು, ಸೊ ಯಾಕೆ ಟೈರ್ಗೆ ಅವಾಗ ಅವಾಗ ನಾವು ಅಲೈನ್ಮೆಂಟ್ ಮಾಡಬೇಕು ಅಂತ ಹೇಳ್ತೀನಿ ಅಂತ ಹೇಳಿದ್ರೆ, ಟೈರ್ ಬಾಳಿಕೆ ಜಾಸ್ತಿ ಬರುತ್ತೆ ಅಂತ.
ಹೌದು.
ಸೊ ಎಲ್ಲಾದರೂ ಅಲೈನ್ಮೆಂಟ್ ತಪ್ಪಿ ಹೋಯ್ತು ಅಂತ ಹೇಳಿದ್ರೆ ಟೈರ್ನ ತಿಂದು ಹಾಕ್ಬಿಡುತ್ತೆ ಅಲ್ವಾ?
ಹೌದು ಸರ್, ಹೌದು ಹೌದು ಹೌದು,
ಆವಾಗ ಏನು ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಇದೊಂದು ಸಣ್ಣ ಇನ್ಫಾರ್ಮೇಷನ್ನ ಕೊಡೋಣ ಅಂತ ವಿಡಿಯೋ ಮಾಡಿದ್ದು. Thank you sir, thank you, thank you, thank you.
ಖಂಡಿತವಾಗ್ಲು. Thank you sir, thank you, thank you.